ನಮಸ್ಕಾರ ಪಿ ವಿ ನ್ಯೂಸ್ ಪೀಪಲ್ಸ್ ವಾಯಸ್ ಚಾನಲ್ಗೆ ಸ್ವಾಗತ ಜೆ ಯೋಗೇಶ್ ಅಣ್ಣ ಅಭಿಮಾನಿ ಬಳಗದಿಂದ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಣೆ ಚಾಮರಾಜನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಉಪ್ಪಾರ ಸಮುದಾಯದ ಪ್ರಭಾವಿ ಮುಖಂಡರಾದ ಯರಿ ಹಿರಿಯೂರು ಜೆ ಯೋಗೇಶ್ ಅವರ ಐವತ್ತೆಂಟನೇ ವರ್ಷದ ಜನ್ಮದಿನವನ್ನು ಜಿಲ್ಲೆಯ ಅಭಿಮಾನಿಗಳು ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮೂಲಕ ವಿಜೃಂಭಣೆಯಿಂದ ಮಾಡಿದರು ಅಭಿಮಾನಿಗಳೊಂದಿಗೆ ಜೆ ಯೋಗೇಶ್ ಅವರು ಬೆಳಗ್ಗೆ ಕಂದಹಳ್ಳಿ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗಿಡಗಳನ್ನು ನೆಡುವ ಮೂಲಕ ಆಚರಣೆಗೆ ಚಾಲನೆ ನೀಡಲಾಯಿತು ನಂತರ ಆಶ್ರಮಗಳಿಗೆ ತೆರಳಿ ನಿರಾಶ್ರಿತರ ಯೋಗಕ್ಷೇಮ ವಿಚಾರಿಸಿ ಊಟದ ವ್ಯವಸ್ಥೆ ಮಾಡಲಾಯಿತು ತದನಂತರ ಯಳಂದೂರು ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಿದರು ನಂತರ ಸ್ವಗ್ರಾಮ ಹಿರಿಯೂರು ಗ್ರಾಮದ ಮನೆಯಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿ ಸೇರಿದಂತೆ ಜಿಲ್ಲೆಯ ಎಲ್ಲ ವರ್ಗದ ಮುಖಂಡರು ಅಭಿಮಾನಿಗಳು ಹಾಗೂ ವಿವಿಧ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಕೇಕ್ ಕತ್ತರಿಸಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಸಾರ್ವಜನಿಕರ ಸೇವೆ ಮಾಡಲು ಜೆ ಯೋಗೇಶ್ ಅಣ್ಣ ಅವರಿಗೆ ಭಗವಂತ ಆಯುಷು ಆರೋಗ್ಯ ಹಾಗೂ ರಾಜಕೀಯ ಅಧಿಕಾರ ನೀಡಲಿ ಎಂದು ಮುಖಂಡರು ಹಾರೈಸಿದರು ಹುಟ್ಟುಹಬ್ಬದ ಶುಭಾಶಯ ತಿಳಿಸಲು ಬಂದಂತಹ ಎಲ್ಲರಿಗೂ ಮನೆಯಲ್ಲಿ ಊಟದ ವ್ಯವಸ್ಥೆ ಮಾಡಲಾಯಿತು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಶುಭಾಶಯಗಳನ್ನು ತಿಳಿಸಿದ ಎಲ್ಲರಿಗೂ ಜೆ ಯೋಗೇಶ್ ಅವರು ಧನ್ಯವಾದಗಳನ್ನು ತಿಳಿಸಿದರು ವಸಂತಕುಮಾರ್ ಹೇಳಂದೂರು ಜನೆಯ ಶುಭಾಶಯಗಳ ಕೋರ್ತಾ ಇವತ್ತು ನಮ್ಮ ಈ ಭಾಗದ ಯಳಂದೂರು ಭಾಗದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಉಪಾಧ್ಯಕ್ಷರಾಗಿ ಜನಾರ ಜನಾನುರ ಆಗಿ ವಿಶೇಷವಾಗಿ ಅವರ ತಂದೆ ಜಾವರಾಜ್ ಶೆಟ್ಟರ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆಗಿದ್ದು ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಪ್ರಮುಖ ಮುಖಂಡರಾಗಿ ಬೆಳೆದಂಥವರು ಜೆ ಯೋಗೀಶ್ವರವರು ಇವತ್ತು ತಮ್ಮ ಐವತ್ತೆಂಟನೇ ವರ್ಷದ ವರ್ಷದ ಕುಟುಂಬವನ್ನು ಅವರ ಅಭಿಮಾನಿಗಳೆಲ್ಲ ಸೇರಿ ಆಚರಿಸ್ತಾ ಇರೋದು ನಮ್ಮೆಲ್ಲ ಒಂಥರ ಸಂತೋಷ ಯಾಕೆಂತಂದರೆ ನಮ್ಮ ಪಕ್ಷದ ಒಬ್ಬರ ಮುಖಂಡರಿಗೆ ಅಭಿಮಾನಿಗಳು ಈ ಈ ಮಟ್ಟದ ಒಂದು ಶುಭಾಶಯನ ಕೊಡ್ತಾರೆ ಮತ್ತು ಒಂದು ಸಮಾರಂಭವನ್ನು ಏರ್ಪಡಿಸೋದ್ರ ಮುಖಾಂತರ ಶಾಸಕರು ಮತ್ತು ಸ್ಥಳೀಯ ಮುಖಂಡಗಳೆಲ್ಲ ಆಹ್ವಾನ ಮಾಡಿ ಅವ್ರ ಹುಟ್ಟಬವನ್ನು ಆಚರ್ಚೆ ಮಾಡೋದು ಒಂಥರ ವಿಶೇಷತೆ ಅಂತ ಯಾಕೆಂದರೆ ಅವ್ರ ಮೇಲೆ ಅವರು ಜನಗಳ ಜೊತೆ ಯಾವ ರೀತಿ ಬೆರೀತಾರೆ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ ಹಾಗಾಗಿ ಇವತ್ತು ಅವರೇನು ಉತ್ತಾಪು ಮಾಡ್ಕೊಂಡಿದ್ದಾರೆ ಅದು ಈ ಯಾಣದೂರು ತಾಲೂಕು ಮಾತ್ರ ಅಲ್ಲ ಇಡೀ ಜಿಲ್ಲೆಗೆ ವಿಸ್ತರಣೆ ಆಗಲಿ ಒಳ್ಳೆ ಕೆಲಸಗಳು ಒಳ್ಳೆ ಮನುಷ್ಯರಿಗೆ ಯಾವತ್ತಿದ್ರೂ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನನ್ನ ಭಾವನೆ ಮುಂದಿನ ದಿನಗಳಲ್ಲಿ ಅವ್ರು ಇನ್ನೂ ಹೆಚ್ಚಿನ ಭಗವಂತ ಆಯುರ್ವಾರೋಗ್ಯವನ್ನು ಕೊಡಲಿ ಇನ್ನೂ ಹೆಚ್ಚಿನ ಸ್ಥಾನಮಾನವನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಅರ್ಥ ಬುಟ್ಟು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನಾಡಿನ ಜನತೆಗೆ ತಾಲೂಕಿನ ಜನತೆಗೆ ಹೇಳುತ್ತಾ ಈ ದಿನ ಐವತ್ತೆಂಟನೇ ಹುಟ್ಟುಹಬ್ಬ ಆಚರಣೆಯನ್ನು ನಮ್ಮ ಅಭಿಮಾನಿ ಬಳಗದಿಂದ ಯೋಗ ಜನ ಅವರಿಗೆ ಆಚರಣೆ ಮಾಡಿದ್ದೀವಿ ಅಪಾರ ಜನಸಂಖ್ಯೆಯಲ್ಲಿ ಬಂದು ಅವರಿಗೆ ಶುಭವನ್ನು ಕೋರಿದರೆ ಆ ಶುಭ ಸಂದರ್ಭದಲ್ಲಿ ಈ ದಿನ ಅವರು ಹುಟ್ಟುಹಬ್ಬದ ಪ್ರಯತ್ನ ಕೆಳಂದೂರು ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆಲ್ಲ ಅಣ್ಣ ಹಬ್ಬರು ಹಾಗೂ ಗಿಡ ನೆಡುವ ಮೂಲಕ ಹಾಗೂ ವೃದ್ಧಾಶ್ರಮಕ್ಕೆ ಊಟ ಕೊಡುವ ಯೋಜನೆಗಳನ್ನು ಮಾಡಿಕೊಂಡು ಈ ದಿನ ಅವ್ರನ್ನ ಹುಟ್ಟುಹಬ್ಬನ ಆಚರಣೆಯನ್ನು ಅದ್ದೂರಿಗೆ ಆಚರಣೆ ಮಾಡಬೇಕು ಅಂತ ನಾವು ಮಾಡಿದ್ದೀವಿ ಅವರು ಆಚರಣೆ ಅದ್ದೂರಾಗಿ ಇರೋದು ಬೇಡ ಅಂತ ಹೇಳಿದ್ರು ಬಟ್ ನಮ್ಮ ಸಂತೋಷಕ್ಕೋಸ್ಕರ ನಾವು ಅದ್ದೂರಿಗೆ ಈ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ ಭಗವಂತ ಅವರಿಗೆ ಐರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸ್ಥಾನಮಾನವನ್ನು ರಾಜಕೀಯವಾಗಿ ದೊರಕಲಿ ಅಂತ ಸ್ವಾಮಿ ಮಹೇಶ್ವರ ಮೇಲೆ ಅವ್ರ ಮೇಲೆ ಯಾವತ್ತೂ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ ಮೊದಲಿಗೆ ಒಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನಾವೊಂದು ಅಭಿಮಾನಿ ಬಳಗದಿಂದ ನಮ್ಮ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರ ಜೆ ಯೋಗೀಶ್ ರವರು ಉತ್ತಮ ಭಾಳ ವಿಜೃಂಭಣೆಯನ್ನು ಆಚರಣೆ ಮಾಡಿದ್ದೇವೆ ಅಲ್ಲದೆ ನಮ್ಮ ಸರ್ಕಾರಿ ಆಸ್ಪತ್ರೆ ರೋಗಿಗಳಿಗೆ ಅಡ್ಡೋಪುರ ಸಹ ವಿತರಿಸಿದ್ದೇವೆ ಹಾಗೆಯೇ ಮರಳ್ಳಿ ವೃದ್ಧಾಶ್ರಮದಲ್ಲಿ ಮತ್ತು ಮಧ್ಯಾಹ್ನದ ಅವರಿಗೆ ಉಪಹಾರ ಸಹ ಮಧ್ಯ ಮತ್ತು ಸಂಜೆ ಎರಡೂ ಸಮಯವನ್ನು ಅವರಿಗೆ ಊಟ ವ್ಯವಸ್ಥೆಯನ್ನು ಮಾಡಿದ್ದೇವೆ ಹಾಗೆ ಅಪಾರ ಜನಸ್ತೋಮದೊಂದಿಗೆ ಇವತ್ತು ಅವರ ಒಂದು ಹುಟ್ಟು ಆಚರಣೆ ಮಾಡಿದ್ದೇವೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಇವತ್ತು ಅಗಸ್ಟ್ ಫಿಫ್ಟೀನ್ತು ಇಪ್ಪತ್ತ ಒಂಬತ್ತನೇ ದಿನಾಚರಣೆಯ ಶುಭಾಶಯಗಳನ್ನು ದೇಶದ ಜನತೆಗೆ ನಾಡಿನ ಜನತೆಗೆ ಕೋರ್ತಾ ಇವತ್ತು ನನ್ನ ಹುಟ್ಟು ಹಬ್ಬದ ಪ್ರಯುಕ್ತ ಐವತ್ತೆಂಟನೇ ಹುಟ್ಟು ಹಬ್ಬದ ಪ್ರಯುಕ್ತ ಅಭಿಮಾನಿಗಳು ಅಪಾರ ಅಭಿಮಾನಿಗಳು ಮತ್ತು ಎರ್ ಕೆ ಸಾಬರು ಮತ್ತು ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳು ಕಾಂಗ್ರೆಸ್ ಮುಖಂಡರುಗಳು ನಮ್ಮ ಬ್ಲಾಕ್ ಅಧ್ಯಕ್ಷರ ಚಂದ್ರು ಅವರು ಮತ್ತು ಕೋಟೇಶ್ ಅವರು ಹಾಗೆ ಎಲ್ಲ ಅಪಾರ ಅಭಿಮಾನಿಗಳ ಜೊತೆಯಲ್ಲಿ ನಾನು ಇವತ್ತು ಹುಟ್ಟುವ ಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡಿದ್ದೀನಿ ಆದರೆ ಅವರ ಒಂದು ಸಹಕಾರದಿಂದ ನಾನು ಬೆಳೀಲಿಕ್ಕೆ ಅವಕಾಶಗಳನ್ನು ಮಾಡಿಕೊಂಡಿದ್ದರು ಅದೇ ರೀತಿ ನಮ್ಮ ಮೇಲೆ ಇದುವರೆಗೂ ಕೂಡ ಅಭಿಮಾನವನ್ನು ಇಟ್ಕೊಂಡು ಅವ್ರ ಸಕಾರ ಸಹಕಾರದಿಂದ ಇವತ್ತು ಅದ್ಧೂರಿಯಾಗಿ ನಾನು ಇವತ್ತು ಹುಟ್ಟುವ ಹಬ್ಬವನ್ನು ಆಚರಣೆಯನ್ನು ಅವರೇ ಮಾಡಿದ್ದಾರೆ ನಾನು ಮಾಡ್ಕೊಂಡೆ ಅನ್ನೋದಕ್ಕಿಂತ ಅವರೇ ಸ್ವಯಂ ಪ್ರೇರಿತರಾಗಿ ಅವರೇ ಕೂಡ ಮಾಡಿ ಇವತ್ತು ನನ್ನ ಅದ್ದೂರಿಯಾದ ಒಂದು ಸ್ಥಾನಮಾನವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವರು ಒಳ್ಳೆಯ ಹೆಸರನ್ನು ಉಳಿಸ್ಕೊಂಡೋಗಿ ಅನ್ನೋ ಒಂದು ಆಶೀರ್ವಾದದಿಂದ ದೇವರ ಆಶೀರ್ವಾದ ಮತ್ತು ಜನಗಳ ಆಶೀರ್ವಾದ ನನಗೆ ಇರಲಿ ಅಂತ ಹಾರೈಸಿ ಅವರೆಲ್ಲ ಅಭಿಮಾನಿಗಳನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಇವತ್ತು ಮುಖದಬ್ಬದ ಪ್ರಯುಕ್ತ ನನಗೆ ಅಭಿಮಾನಿಗಳು ಏನು ಮಾಡಿದ್ದಾರೆ ಅದಕ್ಕೆ ಋಣಿಯಾಗಿರ್ತೀನಿ ಮತ್ತು ಅವರ ಜೊತೆ ನಾನು ಯಾವತ್ತೂ ಸದಾ ಇರ್ತೀನಿ ಅಂತ ಹೇಳೋಕ್ಕೆ ಬಯಸ್ತೀನಿ ಸಮಸ್ತ ಜನತೆಗೆ ಸ್ವತಂತ್ರ ದಿನಾಚರಣೆ ಶುಭಾಶಯ ಕಳಿಸ್ತಾರೆ